ಬಾಗಲ್ ಕಸ ಎಷ್ಟು ಗುಡ್ಸಿದ್ರು ಈ ಒಣಗಿರೋ ಎಲೆ ಬಿದ್ದು ಬಿದ್ದು ಕಸ ಗುಡ್ಸಿದಾರ ಇಲ್ಲ ಅನ್ನೋ ಕಾಣ್ತೈತಿ ಬಾಗಿಲು. ಎಲ್ಲ ಒಂದ್ ಸ್ವಲ್ಪ ದುಂಡಗ್ ಮಾಡಿ ಬೆಂಕಿ ಹಚ್ಬಿಟ್ರೆ ಆಗ್ತೈತಿ. ನಾನು ನೋಡ್ ಕೈಯಾಗ ಕಡ್ಡಿ ಪೊರ್ಕೆ ತಗೊಂಡು ಬೆಂಕಿ ಪೊಟ್ಟಣ ತರೋದ ಮರ್ತು ಬಂದ್ಬಿಟ್ನಿ. ಗಂಗಾ ತರ ಕೇಳೋಣ ಏನ್ ಮಾಡತ್ತಾಳ ಏನೋ ಅವಳ ಒಳಗೆ. ಗಂಗಾ ಗಂಗಾ, ಹಾ ರೀ ಅತ್ತೆ, ಏನ್ ಮಾಡತ್ತಿ? ಬಾಯಲ್ಲಿ ಸ್ವಲ್ಪ ಹೊರಗೆ ಕಸ ದುಂಡಗ್ ಮಾಡಿಟ್ಟಿನಿ, ಕಡ್ಡಿ ಪೊಟ್ಟಣ ತಗೊಂಡ್ ಬಾ. ಇಲ್ಲಿ ಹೊರಗೆ ಎಲೆ ಬಿದ್ದು ಬಿದ್ದು ಬಾಗಿಲು ನೋಡಕ್ಕಾಗ್ತಿಲ್ಲ ನೋಡ, ಆಗಾಗ್ಬಿಟ್ಟೈತಿ. ಅಲ್ಲಿ ದೇವ್ರ ಫೋಟೋ ಮುಂದೈತೆ ನೋಡ್, ತಗೊಂಡ್ ಬಾ. ಬಂದೆ ರೀ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತೀನಿ. ನಾವು ಆರಾಮದೀವಿ ನೋಡ್ರಿ. ಮೊನ್ನೆ ವಿಡಿಯೋದಲ್ಲಿ ಭಾಳ ಜನ ಹಾಯ್ ಹೇಳ್ರಿ ಅಂತ ಕಾಮೆಂಟ್ ಹಾಕಿದ್ರಿ, ಊರ ಹೆಸರುಗಳನ್ನ ಹಾಕಿದ್ರಿ. ಅದರಲ್ಲಿ I D ನೇಮ್ಗಳು ಒಂದೊಂದು ಗೊತ್ತಾಗಲ್ರಿ, ಹಾಗಿರ್ತಾವು. ಒಬ್ಬರ ಹೆಸರು ತಗೊಂಡ್ರೆ ಒಬ್ರಿಗೆ ಬೇಜಾರಾಗ್ತೈತ್ರಿ. ಅದಕ್ಕೆ ಯಾರ್ಯಾರು ಹಾಯ್ ಹೇಳ್ರಿ ಅಂತ ಕಾಮೆಂಟ್ ಮಾಡಿದ್ರಿ, ಎಲ್ಲರಿಗೂ ನನ್ನ ಕಡೆಯಿಂದ ಹಾಯ್ ರೀ. ಮತ್ತು ಬರ್ತಡೇ ವಿಶಸ್ ಮಾಡ್ರಿ ಅಂತ ಕಾಮೆಂಟ್ ಹಾಕಿದ್ರಿ. ಅದರಲ್ಲಿ ಒಬ್ಬೊಬ್ರು ಹೆಸರು ಹೇಳಿಲ್ಲ, ಆ ಥರ ಎಲ್ಲ ಕಾಮೆಂಟ್ ಹಾಕಿದ್ರಿ. ಅದಕ್ಕೆ ಕನ್ಫ್ಯೂಸ್ ಆಗಿ ಅದು ಏನು ಹೆಸರು ತಗೊಂಡು ವಿಶ್ ಮಾಡೋಣ ಅಂತ ಗೊತ್ತಾಗ್ಲಿಲ್ಲ ರೀ ನನಗೆ. ಅದಕ್ಕೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡ್ರಿ ನಿಮ್ಮ ಕಾಮೆಂಟ್ಗಳನ್ನ. ಯಾರ್ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೋತಾ ಇದ್ದೀರಿ ಎಲ್ಲರಿಗೂ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ದೇವರ ಹತ್ರ ಬೇಡ್ಕೋತೀನಿ ರೀ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬನ್ರಿ ಇವತ್ತಿನ ವಿಡಿಯೋನ ಚಾಲು ಮಾಡೋಣ. ಅತ್ತೆ ಇದು ತಗೊಳ್ರಿ, ಕೊಡಿಲ್ಲಿ. ನಿನ್ನೆ ಸಂಜೆ ಮುಂದೆ ಹತ್ರ ಗುಡಿಸಿದ ಬಾಗ್ಲು ಮತ್ತೆ ಎಲೆ ಬಿದ್ದು ನೋಡಿ ಹೆಂಗಾಗ್ಬಿಟ್ಟೈತೆ. ಗುಡಿಸಿದಾರ ಇಲ್ಲ ಅನ್ನೋ ಕಾಣ್ತೈತೆ ಬಾಗ್ಲು. ದೊಡ್ಡ ದೊಡ್ಡ ಎಲೆ ಸ್ವಲ್ಪ ದುಂಡಗ್ ಮಾಡಿ ಬೆಂಕಿ ಹಚ್ಚಿಬಿಟ್ರೆ ಬಾಗ್ಲು ಸ್ವಚ್ಛ ಆದ್ರೂ ಕಾಣ್ತೈತೆ. ಹ್ಞೂ ಸುತ್ತಮುತ್ತ ಮರ ಗಿಡ ಇದಾವಲ್ರಿ, ಒಣಗಿರೋ ಎಲೆ ಎಲ್ಲ ಕೆಳಗೆ ಉದುರ್ತಾವ್ರಿ ಮತ್ತೆ. ಹ್ಞೂ ಈಗ ಯುಗಾದಿಗೆ ಹೊಸ ಚಿಗುರು ಬಿಡ್ಬೇಕಲ್ಲ, ಒಣಗಿರೋ ಎಲೆ ಎಲ್ಲ ಉದುರ್ತಾವ ಮತ್ತೆ. ಎಲ್ಲ ಒಂದ್ ಸ್ವಲ್ಪ ಬೆಂಕಿ ಹಚ್ಚಿ ಬರ್ತೀನಿ. ಗಂಗಾ ಏನ್ ಮಾಡ್ತಿದ್ದೆ ನೀನು? ಅಕ್ಕಿ ಹಿಟ್ಟು ಖಾಲಿ ಆಗಿತ್ತಲ್ರಿ, ಅದಕ್ಕೆ ಅಕ್ಕಿ ತೊಳೆದು ಒಣ ಹಾಕಿ ಬಂದೀನ್ರಿ. ಅಲ್ಲಿ ಕಾಗೆಗಳಂತೂ ಅರಗಾಗಕ್ ಬಿಡ್ತಿಲ್ರಿ, ಹಾಗೆ ಬರ್ತಾ ಇದ್ದಾವ. ಹೋಗ್ಲಿ ರೀ ನಾನು. ಹೌದೇನು? ಹ್ಞೂ ಹೋಗವ. ಮತ್ತೆ ಎಲ್ಲ ಕಾಗೆಗಳು ಗುಂಪು ಕೊಟ್ಕೊಂಡು ಬರ್ತಾವ ನೋಡಿ ಅಕ್ಕಿ ತಿನ್ನಕ್. ಇದು ಒಳಗೆ ಜರ್ಮನಿ ಡಬ್ಬೆ ಐತಲ್ಲ, ಅದ್ರಾಗ ಹುಂಚೆಹಣ್ಣು ಐತೆ, ಸ್ವಲ್ಪ ಒಣ ಹಾಕಿ ಬಿಸಿಲು ಬಿದ್ದೈತೆ ಇವತ್ತು. ಅವಾಗ ಯಾವಾಗ ಹಾಕಿದ್ವಿ ನೋಡಿ, ಅವಾಗಿಂದ ಮಳೆ ಅದು ಇದು ಅನ್ಕೊಂಡು ಹಾಕಕ್ಕಾಗ್ಲಿಲ್ಲ. ಬಿಸಿಲಿಗೆ ಹಾಕ್ಬೇಕು ಅವಾಗ ಅವಾಗ ಹುಳ ಬೀಳ್ತಾವ ಮತ್ತೆ. ಹಾಕೋಗ್. ಜರ್ಮನಿ ಡಬ್ಬಿ ರೀ ಯಾವ್ದ್ರಿ? ಅಡಿಗೆ ಮನೆಗೆ ಪ್ಲಾಸ್ಟಿಕ್ಕಿಂದ ಹಸಿರು ಡಬ್ಬಿ ಇಲ್ಲ, ಹಪ್ಪಳ ತುಂಬಿಟ್ಟಿವಿ ನೋಡು. ಹಾ ಅದ್ರ ಬಾಜು ಇಟ್ಟಿದ್ದು ಜರ್ಮನಿ ಡಬ್ಬೆಗ ಐತ್ ನೋಡು ಹುಂಚೆ ಹಣ್ಣು. ಆಯ್ತ್ರಿ ನೋಡು, ಒಣ ಹಾಕ್ತೀನಿ ತಗೊಳ್ರಿ. ಹ್ಞೂ ಆಯ್ತು ಹೋಗ್. ಅತ್ತೆ ಮಧ್ಯಾಹ್ನಕ್ಕೆ ಸಾರೇನು ಮಾಡ್ಲಿ ರೀ? ಈಗೇನು ಸಾರು ಮಾಡೋದು ಬೇಡ, ನಾನು ಬಂದ್ಮೇಲೆ ಮಾಡುವಂತೆ. ಅಕ್ಕಿ ಹತ್ರಕ್ಕೆ ಇರು. ಟೊಮೆಟೊ ಇದ್ರೆ ಒಂದೆರಡು ಟೊಮೆಟೊ ಬೆಳ್ಳುಳ್ಳಿ ಹಾಕಿ ಟೊಮೆಟೊ ಸಾರು ಮಾಡಿದ್ರೆ ಆಗ್ತೈತೆ. ಏನು ದಿನಾಲು ಬೇಳೆ ಸಾರು ಅದು ಇದು, ಟೊಮೆಟೊ ಸಾರು ಮಾಡಿದ್ರೆ ಆಗ್ತೈತೆ. ಹೋಗಿ. ಹ್ಞೂ ಆಯ್ತು ರೀ, ನೀವು ಬಂದ್ಮೇಲೆ ಸಾರು ಮಾಡಕ್ಕೆ ಒಳಗೆ ಹೋಗ್ತೀನಿ, ಬರ್ರಿ ಹಂಗಾದ್ರೆ. ಹ್ಞೂ ಆಯ್ತು ಹೋಗಿ. ಬರ್ಲಿ ಕಾಗೆಗಳು ಅವಾಗಿಂದ ಏನು ಕಾಡತಾವಂದ್ರ ಎದ್ದು ಹೋಗೋದು ಬರೋದು, ಎದ್ದು ಹೋಗೋದು ಬರೋದು, ಸಾಕು ಸಾಕು ಹೋಯ್ತು ನನ್ಗೆ. ಅದಕ್ಕೆ ಸಣ್ಣ ಸಣ್ಣ ಕಲ್ಲುಗಳು ಹರ್ಸ್ಕೊಂಡು ತೊಗೊಂಡು ಬಂದು ಇಟ್ಕೊಂಡಿನಿ ನನ್ನ ಹತ್ರಕ್ಕೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಗಂಗಾ. ಗಂಗಾ ಕ್ಯಾರೆಕ್ಟರ್ನ ತುಂಬ ಜನ ಇಷ್ಟಪಡತ್ತೀರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಒಬ್ಬರು ಗಂಗಾ ಹೆಸರನ್ನ ಚೇಂಜ್ ಮಾಡ್ರಿ, ರೇಖಾ ಅಂತ ಹೆಸರು ಇಡ್ರಿ ಅಂತ ಕಾಮೆಂಟ್ ಮಾಡಿದ್ರು.
ಕತೆ ಮೊದಲಿಂದನೂ ಗಂಗಾ ಹೆಸರು ತಗೊಂಡಿದ್ದೀನಿ, ಆದ್ರಿಂದ ಮಧ್ಯದಲ್ಲಿ ಚೇಂಜ್ ಮಾಡಿದ್ರೆ ಕತೆ ಮಾಡೋದಕ್ಕೆ ನನಗೂ ಕನ್ಫ್ಯೂಸ್ ಆಗುತ್ತೆ ರೀ. ಅದಕ್ಕೆ ನಾನಂತೂ ಗಂಗಾ ಹೆಸರೇ ಇರಲಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಅಭಿಪ್ರಾಯನೂ ತಿಳಿಸ್ರಿ. ಗಂಗಾ ಅನ್ನೋ ಹೆಸರು ಚೆನ್ನಾಗಿಲ್ವಾ, ಅದೇ ಇರಲ್ಲ ಬೇಡವಾ ಅಂತ ಹೇಳ್ರಿ. ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಭಾಳ ಸಲ ಅನ್ಕೋತೀನಿ, ಆದರೆ ಆಗ್ತಾ ಇಲ್ಲ. ನನ್ನ ಹೆಲ್ತ್ನೂ ಅಷ್ಟು ಸರಿ ಇಲ್ಲ. ಹಗಲೆಲ್ಲ ಮೊಬೈಲ್ ಹಿಡ್ಕೊಂಡು ಎಡಿಟ್ ಮಾಡೋದಕ್ಕೆ ಕುತ್ಕೊಂಡ್ರೆ ತಲೆನೋವು, ಸೊಂಟ ನೋವು, ಕಾಲು ನೋವು ಇಷ್ಟು ಬರ್ತಾವ್ರಿ. ಟಾನ್ಸಿಲ್ ಆಪ್ರೇಷನ್ ಆಗಿ ಒಂದು ತಿಂಗಳಷ್ಟು ಆಗೈತೆ. ಇವಾಗ ಚಳಿಗಾಲ ಇರೋದ್ರಿಂದ ಗಂಟ್ಲು ಹಿಡ್ಕೊಂಡಂಗಾಗಿ ನಾವು ವಿಡಿಯೋ ಎಡಿಟ್ ಮಾಡೋಕ್ಕೆ ಕುತ್ಕೋತೀವಲ್ಲ, ಆವಾಗ ವಾಯ್ಸ್ ಕೊಡಬೇಕಾದ್ರೆ ಸರಿಯಾಗಿ ವಾಯ್ಸ್ ಬರಲ್ಲ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಥರ ಚೇಂಜ್ ವಾಯ್ಸ್ ಬರ್ತಾಯಿದ್ರೆ ಆ ಥರ ಆಗ್ತೈತೆ. ಅದಕ್ಕೆ ನನಗೂ ಭಾಳ ಬೇಜಾರಾಗ್ಬಿಟ್ಟೈತಿ, ಯಾಕೆ ನನಗೆ ಈ ಥರ ಆಗ್ತಾಯಿದೆ ಅಂತ. ಅದಕ್ಕೆ ಡೈಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ ವಿಡಿಯೋ, ಎರಡು ದಿನಕ್ಕೊಂದ್ಸಲ ಮೂರು ದಿನಕ್ಕೊಂದ್ಸಲ ಆ ಥರ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಆದರೆ ಖಂಡಿತ ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ, ಎಲ್ಲರಿಗೂ ಅವರವರ ಪರ್ಸ್ನಲ್ ಪ್ರಾಬ್ಲಮ್ ಇರ್ತವೆ. ನನಗಂತೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಜಾಸ್ತಿ ಸ್ಟ್ರೆಸ್ ತಗೊಂಡು ವಿಡಿಯೋಸ್ಗಳನ್ನ ಮಾಡೋದಕ್ಕಾಗ್ತಾ ಇಲ್ಲ. ಗಂಗಾ, ಏನು ಮಾಡತ್ತೆ? ರಾತ್ರಿಕ ಬೆಳಗ್ಗೆ ಅವರೆಕಾಯಿ ಇವ್ರಿ ನಾಳೆ ಬೆಳಗ್ಗೆ ಚಪಾತಿ ಜೋಡಿ ಮಾಡೋನ್ ತಗೊಳ್ರಿ. ಯಾಕೆ ಅಕ್ಕಿ ಹಿಟ್ಟು ಆಗಲ್ಲ ಅದು? ಎಲ್ಲರಿಗೂ ಆಗಲ್ರಿ, ಮಾಡಿದ್ರು ರೊಟ್ಟಿ ಒಂದು ಎಂಟು ಹತ್ತು ಆಗ್ತಾವ್ರಿ, ಎಲ್ಲರಿಗೂ ಆಗಲ್ಲ. ಅದಕ್ಕೆ ಚಪಾತಿ ಮಾಡ್ಬಿಡೋಣ ತಗೊಳ್ರಿ. ಹೌದಾ? ಈ ಅಕ್ಕಿನೂ ಇವತ್ತು ಒಣಗಿದ್ರು, ಇವತ್ತೇನು ಗಿರ್ನಿಗೆ ಹೋಗಿ ಹಾಕ್ಸ್ಕೊಂಡು ಬರೋದಾಗಲ್ಲ, ನಾಳೆಗೆ ನೋಡಿ ಹಾಕ್ಸ್ಕೊಂಡು ಬರಬೇಕು. ಈ ಚಪಾತಿ ತಿಂದ್ರೆ ಗ್ಯಾಸ್ಟ್ರಿಕ್ ಆಗ್ಬಿಡ್ತದೆ ಗಂಗಾ ನನಗೆ. ಅದಕ್ಕೆ ನೋಡಿ ಅಕ್ಕಿ ರೊಟ್ಟಿ ಒಂದು ತಿನ್ನೋದಾಗ್ತೈತೆ. ಈ ಸುಶೀಲಾ ಮನೆಯಿಂದ ಇಸ್ಕೊಂಡು ಬರ್ಲಿ, ಒಂದು ಪಾತ್ರೆ ಆಗೋಷ್ಟು ಇಸ್ಕೊಂಡು ಬರ್ತೀನಿ ತಗೋ. ಆಮೇಲೆ ನಾವು ಅಕ್ಕಿ ಹಿಟ್ಟು ಹಾಕ್ಸಿದ್ರೆ ಕೊಡೋಕ್ಕಾಗ್ತೈತೆ. ಹೌದ್ರಿ, ನನಗೂ ಚಪಾತಿ ತಿನ್ನಕ್ಕಾಗಲ್ರಿ. ಮತ್ತೆ ಉಪ್ಪಿಟ್ಟು ಅವಲಕ್ಕಿ ಮಾಡಿದ್ರೆ ಹುಡುಗರು ತಿನ್ನಲ್ಲ, ಅದಕ್ಕೆ ಚಪಾತಿ ಮಾಡೋಣ ಅಂತ ಅನ್ಕೊಂಡಿದ್ದೆ ರೀ ನಾನು. ಇಸ್ಕೊಂಡು ಬರ್ರಿ ಮಾಡೋಣಂತ. ಹೌದಾ ಯವ್ವ, ಬೆಳಗ್ಗೆ ಹೊತ್ತು ರೊಟ್ಟಿ ತಿಂದ್ರನ ಸಮಾಧಾನ ಆಗ್ತೈತೆ ನೋಡಿ ನನಗೆ. ಈ ಉಪ್ಪಿಟ್ಟು ಅವಲಕ್ಕಿ ಚಪಾತಿ ಅವು ಇವು ತಿನ್ನಕ್ಕಾಗಲ್ಲ. ಆಮೇಲೆ ಸಂಜೆ ಮುಂದೆ ಹೋಗಿ ಇಸ್ಕೊಂಡು ಬರ್ತೀನಿ. ಗಂಗಾ, ಕುಡಿಯೋಕೆ ಒಂದು ಚಮ್ ನೀರು ತೊಗೊಂಡ್ ಬಾವು. ತಗೊಂಡ್ ಬರ್ತೀನಿ ರೀ. ಒಂದು ನಿಂಬೆಹಣ್ಣು ಇದ್ದಂಗಿದ್ರಿ ಸರ್ಬತ್ ಆದ್ರೂ ಮಾಡಿ ತಗೊಂಡ್ ಬರ್ಲಿ ರೀ. ಈಗ ಸರ್ಬತ್ತೇನು ಬೇಡ ಗಂಗಾ, ಆಮೇಲೆ ನಿಮ್ಮ ಮಾವ ಬಂದ್ರೆ ಎಲ್ಲರಿಗೂ ಸೇರ್ಸಿನ ಮಾಡುವಂತೆ. ಈಗ ನೀರಷ್ಟೇ ತಗೊಂಡ್ ಬಾವು. ಹ್ಞೂ ಆಯ್ತು ತಗೊಳ್ರಿ. ಒಂದು ಹುಳ ಇಲ್ಲ ಪಳ ಇಲ್ಲ, ಎಷ್ಟು ಫ್ರೆಶ್ ಇದಾವ ನೋಡಿ ಅವರೆಕಾಯಿ. ಇಲ್ಲೇ ನಮ್ಮ ಹಿತ್ಲಲ್ಲಿ ಸಿಕ್ಕಿದ್ವು ಇವು. ಒಂದು ಮೂರ್ನಾಲ್ಕು ಸತಿ ಏನೋ ಕಾಯಿ ತಿಂದ್ವಿ ಅಷ್ಟ. ಈಗ ಬಳ್ಳಿ ಒಣಗ್ತಾ ಬರ್ತೈತೆ ಅದೊಂದ್ ಕಡೆಯಿಂದ. ಇನ್ನೇನು ಮುಗಿದ್ ಕಾಯಿ ಬಿಡಲ್ಲ, ಅದು ಕಡ್ದಾಕ್ ಬಿಡ್ಬೇಕು ಬಳ್ಳಿ. ಶೇ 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 ಎಷ್ಟು ಚಾಲು ಆಯ್ತು ನೋಡಿದ ಕಾಯಿಗೆ. ಸಪ್ಪಳ ಇಲ್ದೇನ ಬಂದು ಅಕ್ಕಿ ತಿಂತೈತೆ, ಗೊತ್ತಾಗಿಲ್ಲ ನನ್ಗೆ. ಇನ್ನು ನಿನ್ನ ಒಂದೊಂದು ಮಾಡ್ತೀನಿ ಇರು. ಶೇ ಶೇ ಇಷ್ಟು ಹತ್ರಕ್ಕೆ ಬಂದ್ರು ಹೆದ್ರು ಓಡೋಗಲ್ಲ ನೋಡಿ ಕಾಗೆಗಳು. ಇವುಗಳ ಕಾಲಾಗ ಏನಾದ್ರು ಒಣ ಹಾಕ್ಬೇಕಂತಂದ್ರ ಕಾಯ್ಕೊಂತ ಕುತ್ಕೋಬೇಕು ನಾವು. ಹಿಂಡಿನ ಗಟ್ಲೆ ಬಂದ್ಬಿಡ್ತಾವ. ಶೇ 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 ಎಷ್ಟು ಸಲ ಅಂತ ಎದ್ದೆ ದುಡ್ಬೇಕು ಇವಕ್ಕೆ. ಅವಾಗೆಲ್ಲ ಕಾಗೆಗಳು ಬರಬಾರ್ದಂತಂದ್ರ ಏನೋ ಇಡ್ತಿದ್ರು. ಏನ್ ಇಡ್ತಿದ್ರು? ಹಾ, ಇಡ್ಲಿ ಇಡ್ತಿದ್ರು, ಕನ್ನಡಿ ಇಡ್ತಿದ್ರು. ಕನ್ನಡಿ ಅಂತಂದ್ರ ಅದ್ರ ಪ್ರತಿಬಿಂಬ ಕಾಣ್ತೈತಲ್ಲ, ಅದಕ್ಕೆ ಎದುರು ಬರಲ್ಲ ಅವು. ಇಡ್ಲಿ ಇಡ್ತೇನೆ ತಡಿ, ಬಚ್ಚಲ ಮನೆಗೆ ಐತೇನು. ಅತ್ತೆ, ಈ ತಗೊಳ್ರಿ ನೀರು.
ಗಂಗಾ, ನೀನು ಹೋಗಿ ಸಾರು ಮಾಡು, ಮತ್ತೆ ನಿಮ್ಮ ಮಾವ ಹೊಟ್ಟೆ ಹಸು ಅಂತ ಬರ್ತೈತೆ ನೋಡಿ. ಈಗ ಮಾಡ್ಲಿರಿ ಸಾರು? ಈಗ ಹನ್ನೆರಡು ಗಂಟೆ ಆಗೈತ್ರಿ. ನಾನು ಮತ್ತೆ ಇವು ಅವರೆಕಾಯಿ ಅಷ್ಟು ಸುಲಿದು ಆಮೇಲೆ ಸಾರು ಮಾಡಿದ್ರೆ ಆಗ್ತೈತೆ ಅಂತ ಬಂದೆ ರೀ. ಏನು ಈಗ ಹನ್ನೆರಡು ಗಂಟೆ ಆಗೈತೆ? ಈ ಬಿಸಿಲು ನೋಡಿದ್ರೆ ಒಂದು ಗಂಟೆ ಆಗೈತೇನೋ ಅಂತ ಅನ್ಕೊಂಡಿದ್ನಿ ನಾನು. ಕುತ್ಕೋ, ಆಮೇಲೆ ಮಾಡಿದ್ರೆ ಆಗ್ತೈತೆ. ಅದೇನು ಟೊಮೆಟೊ ಸಾರು ಟೈಮ್ ಆಗಲ್ಲ. ಏನು ಬೆಳ್ಳುಳ್ಳಿ ಈರುಳ್ಳಿ ಒಗ್ಗರಣೆ ಕೊಟ್ಟು ಒಂದೆರಡು ಟೊಮೆಟೊ ಹಾಕಿದ್ರೆ ಆಗ್ಬಿಡ್ತೈತೆ ಸಾರು. ಆದರೂ ಊಟಕ್ಕೆ ಯಾವಾಗ ಬರ್ತೈತೆ ಅಂತ ಗೊತ್ತಾಗಲ್ಲ ಅದು. ಒಂದೊಂದ್ಸಲ ಮಾಡಿಡ್ ನೋಡು, ಬೇಕಂತ ಬರಲ್ಲ, ಮಾಡದೇ ಇದ್ದಾಗ ನೀಡ್ರಿ ಅಂತ ಬರ್ತೈತಿ. ಇರ್ಲಿ ತಗೋ, ಮಾಡಿದ್ರೆ ಆಗ್ತೈತೆ ಆಮೇಲೆ. ಅತ್ತೆ, ಅಕ್ಕಿ ಮೇಲೆ ಏನಿಟ್ಟಿರಿ ಅದು? ಅದ ಇಡ್ಲಿ ಇಟ್ಟಿನಿ. ಇಡ್ಲಿ ಯಾಕ್ರಿ? ಅದ ಕಾಗೆಗಳು ಬರ್ಬಾರ್ದಂತ ಇಡ್ತಾರಂತ, ಅದಕ್ಕೆ ಇಟ್ಟು ನೋಡಿ ನೋಡೋಣ, ಇಟ್ರ ಬರ್ತಾವ ಇಲ್ಲ ನೋಡೋಣ. ಆದ್ರೆ ಇಟ್ಟಾಗಿಂದ ಬಂದೇ ಇಲ್ಲ ನೋಡು ಒಂದ್ ಕಾಗೆನು. ನಾವೆಲ್ಲ ಚಿಕ್ಕವರಿದ್ದಾಗ ನೋಡಿದ ನೆನಪಿವು, ಅದಕ್ಕೆ ಇಟ್ನಿ ನಾನು. ಹೌದ್ರಿ? ಹ್ಞೂ, ಇವು ಇಡ್ತಿದ್ರು, ಕನ್ನಡಿನೂ ಇಡ್ತಿದ್ರು. ಮತ್ತು ಅವು ಸುತ್ತ ಇಟ್ಟಿಗೆ ಇಟ್ಟು ರೀಲ್ ಬರ್ತಿದ್ರು ನೋಡಿ ಕ್ಯಾಸೆಟಿನವು, ಅವನ್ನ ಆ ಕಡೆಯಿಂದ ಈ ಕಡೆಗೆ ಸುತ್ತಿ ಸುತ್ತಿ ಇಡ್ತಿದ್ರು. ಅವೆಲ್ಲ ನೋಡಿ ಎದುರು ಬರಲ್ಲ ಅಂತ ಕಾಗೆಗಳು, ನೋಡೋಣ ಅಂತ ಇಟ್ಟಿನಿ ನಾನು. <laughs> ಹೌದ್ರಿ, ಆವಾಗ್ಲೇನೋ ಗೊತ್ತಿದ್ದಿದ್ರೆ ಅದೇ ಇಟ್ಬಿಡ್ತಿದ್ದೆ ರೀ. ನೋಡ್ರಿ ಇಲ್ಲಿ ಕಲ್ಲು ಎಷ್ಟು ಕೊಂಡು ಇಟ್ಕೊಂಡು ಹೊಡ್ಯಾಕ. ನನಗೂ ನೆನಪಾಗ್ತಿರ್ಲಿಲ್ಲ ಅದು. ನೀನು ಕುಡಿಯಕ್ ನೀರ್ ತರ ಕೊಳಗ್ ಹೋಗಿದ್ದೆ ನೋಡು. ಈ ಕಡೆ ತಿರ್ಕೊಂಡು ಅವರೆಕಾಯಿ ಸುಲಿಯತೀನಿ, ಕಾಗೆ ಬಂದು ಅಕ್ಕಿ ತಿಂತೈತೆ. ಹೊಡೆದ್ರು ಹೋಗ್ತಿಲ್ಲ, ಎದ್ದೋದೆ ನೋಡು, ಅವಾಗ ಓಡೋಗೈತೆ. ಅದಕ್ಕ ನೆನಪಾಯ್ತು, ಎಷ್ಟು ಸಲ ಅಂತ ಎದ್ದೆ ದೊಡೋಣ ಇವಕ್ಕಂತ ಇಡ್ಲಿ ಇದು ಎಲ್ಲ ಬಚ್ಚಲ ಮನೆಗೆ ತಂದಿಟ್ಟೆ ನೋಡು. ಹ್ಞೂ ಹೌದ್ರಿ, ಎದ್ರಲ್ಲ ಅವು ಎಷ್ಟಿದಾವ, ಒಂದ್ ಸ್ವಲ್ಪ ಇದಾವು, ಸುಲಿತಿದ್ದೆ ನಾನು. ಇರ್ಲಿ ತಗೊಳ್ರಿ ಸುಲಿಯೋನಂತ. ನಾಳೆ ಬೆಳಗ್ಗೆ ರೊಟ್ಟಿ ಜೋಡಿ ಪಲ್ಯ ಮಾಡೋದ್ರಿ ಇದು. ಅಲ್ಲ ನಾಳೆ ಅದ ಈಗ ಯಾಕೆ ಸುಲಿಯತ್ತಾರ ಅತ್ತೆ ಸೊಸೆ ಅಂತ ಯೋಚನೆ ಮಾಡತ್ತೀರಿ? ಏನಿಲ್ಲ, ರಾತ್ರಿಕಂದ್ರ ಅಡಿಗೆ ಮಾಡೋದಿರ್ತೈತೆ, ಆಗಲ್ಲ. ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿರ್ತೈತೆ. ಅದಕ್ಕೆ ಮಧ್ಯಾಹ್ನ ತಿಂಗ್ ಕುತ್ಕೊಂಡಾಗ ಮುರಿಯೋದು ಸುಲಿಯೋದಿದ್ರೆ ಮಾಡ್ಕೊಂಡ್ಬಿಡ್ಬೇಕ್ರಿ. ಹೆಣ್ಮಕ್ಳಿಗೆ ಎಷ್ಟೋ ಸರಳ ಆಗ್ತೈತಿ. ಎಲ್ಲ ಹೆಣ್ಮಕ್ಳು ಇದನ್ನ ರೀ ಮಾಡೋದು. ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡ್ಬೇಕಪ್ಪ ಅನ್ನೋ ಚಿಂತೆನೂ ಇರಲ್ಲ. ಆರಾಮಾಗಿ ನಾವು ಜೋಡಿಸಿಟ್ಟಿದ್ದು ಪಲ್ಯ ಮಾಡಿ ಅದರ ಜೋಡಿ ರೊಟ್ಟಿನೋ ಇಲ್ಲ ಚಪಾತಿನೋ ಮಾಡಿದ್ರೆ ಆಗ್ಬಿಡ್ತೈತ್ರಿ. ಇವತ್ತಿನ ಈ ಚಿಕ್ಕ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರೀದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಮಾಡ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.